ಗೈಸ್, ನಿಮಗೆ ನಾನಿವತ್ತು ಶ್ರೀರಾಮ್ ಆಟೋ ಮಾಲಲ್ಲಿದ್ದೀನಿ. ನಿಮಗೆ ಬೇಕಾದಂಥ ಎಲ್ಲ ಪ್ರತಿಯೊಂದು ಗಾಡಿಗಳು, A to Z ಗಾಡಿಗಳು ಈ ಒಂದು ವಿಡಿಯೋದಲ್ಲಿ ಬರ್ತಾ ಇದೆ. ವಿಡಿಯೋ ಫುಲ್ ನೋಡಿ, ಕಂಪ್ಲೀಟ್ ನೋಡಿ. ವಿಡಿಯೋ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ. ಲೋನ್ ಆಪ್ಷನ್ ಜೊತೆಗೆ ಹಾಗೆಯೇ ನಿಮಗೆ ಒಂದು ಒಳ್ಳೆಯ ಒಂದು ಆಪ್ಷನ್ ಜೊತೆಗೆ ಹಾಗೆಯೇ ಶ್ರೀರಾಮ್ ಆಟೋ ಮಾಲ್ ಒಂದು ಹರಾಜು ಮೇಳ ನಡೀತಾ ಇದೆ. ಕಾಸಿಗೆ ತಕ್ಕಂತೆ ಕಜ್ಜಾಯ ಅಂತ ಹೇಳೋ ಒಂದು ಕಂಡೀಷನಲ್ಲಿ ಪ್ರತಿಯೊಂದು ಗಾಡಿ A to Z ಎಲ್ಲ ಗಾಡಿಗಳು ನಿಮಗೆ ಸಿಗುತ್ತೆ. ಯಾವುದೇ ಸೆಗ್ಮೆಂಟ್ ಗಾಡಿಗಳು ಬೇಕು ಅಂತ ಹೇಳಿದ್ರು ಸಿಗುತ್ತೆ, ಪ್ರೈವೇಟ್ ಕಾರ್ಗಳು ಬೇಕಾದರೂ ಸಿಗುತ್ತೆ, ಕಮರ್ಷಿಯಲ್ ಗೂಡ್ಸ್ ವೆಹಿಕಲ್ಸ್ ಬೇಕು ಅಂತ ಹೇಳಿದ್ರು ನಿಮಗೆ ಸಿಗುತ್ತೆ. ಒಳ್ಳೊಳ್ಳೆ ಕಾರ್ಗಳಾಗಲಿ ಇಲ್ಲ ಕಮರ್ಷಿಯಲ್ ವೆಹಿಕಲ್ಗಳಾಗಲಿ ಯಾವುದೇ ಥರದ ಗಾಡಿಗಳು ಬೇಕು ಅಂತ ಹೇಳಿದ್ರು ಟೂ ವೀಲರ್ಸು ಇದೆ. ನಾನು ಪ್ರತಿಯೊಂದು ಗಾಡಿಗಳದ್ದು ವೀಡಿಯೋಸ್ ಇನ್ನು ನನ್ನ ಮುಂದೆ ನನ್ನ ಚಾನಲಲ್ಲಿ ಇನ್ನು ಮುಂದೆ ಬರ್ತಾ ಇರುತ್ತೆ. ಅದರಿಂದ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಈ ತಿಂಗಳು 29ಕ್ಕೆ ಹರಾಜು ಮೇಳ ಇದೆ. ಶ್ರೀರಾಮ್ ಆಟೋ ಮಾಲ್ ಅಂತಲೇ ಬರುತ್ತೆ ಇದು ಮೈಸೂರಲ್ಲಿ. ಶ್ರೀರಾಮ್ ಆಟೋ ಮಾಲ್ ಮೈಸೂರು. ಮೈಸೂರು ಅಂದ ಮಾತ್ರಕ್ಕೆ ಮೈಸೂರವ್ರಿಗೆ ಮಾತ್ರ ಅಂತಲ್ಲ, ಇದು ಆಲ್ ಓವರ್ ಕರ್ನಾಟಕ ಎಲ್ಲಿಂದ ಬೇಕಾದರೂ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಹಾಯ್ ಗೈಸ್, ಸಲಾಮ್, ನಮಸ್ತೆ, welcome to NT Breeds. NT ಬ್ರೀಡ್ಸ್ಗೆ ಎಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ತು ಶ್ರೀರಾಮ್ ಆಟೋ ಮಾಲ್ ಮೈಸೂರಲ್ಲಿ ಮತ್ತೆ ಹೊಸ ಒಂದು ವಿಡಿಯೋ ಜೊತೆಗೆ, ಹೊಸ ಒಂದು ಟಾಪಿಕ್ ಜೊತೆಗೆ, ಹೊಸ ಗಾಡಿಗಳ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ವಿಡಿಯೋ ಹೋಗೋಣ. ವಿಡಿಯೋಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ಶ್ರೀರಾಮ್ ಆಟೋ ಮಾಲ್ ಮೈಸೂರಲ್ಲಿ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ತುಂಬಾ ಗಾಡಿಗಳಿದೆ, ತುಂಬಾ ಆಪ್ಷನ್ಸ್ ಇದೆ. ಫುಲ್ ಏರಿಯಾ ಫುಲ್ ಗಾಡಿಗಳಿದೆ, ತುಂಬ ತುಂಬ ದೂರ ತನಕನೂ ಗಾಡಿಗಳಿದೆ. ಅಷ್ಟೆಲ್ಲ ಗಾಡಿಗಳು ಇವತ್ತು ಕವರ್ ಮಾಡೋಕ್ಕಾಗಲ್ಲ. ನಿಮಗೆ ಯಾವುದೇ ಥರದ ಗಾಡಿ ಬೇಕು, ಯಾವುದೇ ಸೆಗ್ಮೆಂಟ್ ಗಾಡಿಗಳು ಬೇಕು ಅಂತ ಹೇಳಿದ್ರೆ ಇಲ್ಲಿ ಬರ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು. ಇವತ್ತಿನ ವೀಡಿಯೋ ಮಾಡ್ತಾ ಇರೋದು ಬಂದು ಎಸ್ಪೆಷಲಿ ಈ ತಿಂಗಳು ಡಿಸೆಂಬರ್ 29ಕ್ಕೆ ನಿಮಗೆ ಒಂದು ಆಕ್ಷನ್ ಮೇಳ ಇದೆ. ಆ ಮೇಳದಲ್ಲಿ ಜಾಯ್ನ್ ಆಗ್ಬೋದು. ಯಾರಿಗೆ ಬೇಕಾದರೂ ಎಲ್ಲಿಂದ ಬೇಕಾದರೂ ಜಾಯ್ನ್ ಆಗ್ಬೋದು. ಆಲ್ ಓವರ್ ಕರ್ನಾಟಕ ಎಲ್ಲಿಂದ ಬೇಕಾದರೂ ಬಂದು ಜಾಯ್ನ್ ಆಗ್ಬೋದು. ನಿಮಗೆ ಆಕ್ಷನಲ್ಲಿ ಜಾಯ್ನ್ ಆಗಬೇಕು, ಆಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಮಾಡಬೇಕಾದಂಥ ಇದು ಇಷ್ಟೇ. ಒಂದು 20,120 ರೂಪಾಯಿ ಪೇ ಮಾಡಿ ನಿಮಗೆ ಒಂದು ಇದು ಮಾಡ್ಬೋದು, ಇಲ್ಲಿ ಜಾಯ್ನ್ ಆಗ್ಬೋದು. ಜಾಯ್ನ್ ಆದಮೇಲೆ ನೀವು ಗಾಡಿ ಆದರೆ ಗಾಡಿ ನಿಮಗೆ ಸಿಕ್ಕಿದ್ರೆ ಓಕೆ, ಇಲ್ಲ ಅಂತ ಹೇಳಿದ್ರೆ ನೀವು ನಿಮ್ಮ ಒಂದು 20,000 ಏನಿರುತ್ತೆ ಆ 20,000 ರೂಪಾಯಿ ನಿಮಗೆ ರಿಫಂಡ್ ಆಗುತ್ತೆ, ಆನ್ ಸ್ಪಾಟ್ ರಿಫಂಡ್ ಆಗುತ್ತೆ. ಜೊತೆಗೆ 120 ರೂಪಾಯಿ ಮಾತ್ರ ಪ್ರೊಸೆಸಿಂಗ್ ಫೀಸ್ ಅಂತ ಹೇಳ್ಬಿಟ್ಟು ತೊಗೊಳ್ತಾರೆ, ಬೇರೆ ಏನೂ ಇದಿರಲ್ಲ ನಿಮಗೆ. ಒಂದು ಸಲ ಪ್ರೊಸೆಸಿಂಗ್ ಆದರೆ ಮತ್ತೆ ಟೆನ್ಷನ್ ಇರಲ್ಲ. ಹಾಗೆಯೇ ಆಲ್ ಓವರ್ ಕರ್ನಾಟಕ ಎಲ್ಲಿಗೆ ಬೇಕಾದರೂ ನಿಮಗೆ ಲೋನ್ ಆಪ್ಷನ್ಸು ಸಿಗುತ್ತೆ. ಶ್ರೀರಾಮ್ ಆಟೋ ಮಾಲ್ ಅಂತ ಹೇಳಿದ್ಮೇಲೆ ಮತ್ತೆ ಹೇಳೋದು ಬೇಕಾಗಿಲ್ಲ ಅಲ್ವಾ, ನಿಮಗೆ ಎಲ್ಲ ಅವ್ರ ಕಡೆಯಿಂದನೇ ಸಿಗುತ್ತೆ. ಲೋನ್ದೆಲ್ಲ ಯಾವುದೇ ಟೆನ್ಷನ್ ಇಲ್ಲ. ನೋಡ್ತಾ ಇರ್ಬೋದು, ಟಾಟಾ ಏಸ್ ಗೋಲ್ಡ್ ಇದೆ, ಹಾಗೆಯೇ ಮಹೇಂದ್ರ ಜೀತೋಗಳಿದೆ, ಸುಪ್ರೋ ಇದೆ, ಮ್ಯಾಕ್ಸಿಮೋ ಇದೆ. ಯಾವುದೇ ಗಾಡಿಗಳು ಬೇಕಾದರೂ ಟಾಟಾ ಇಂಟ್ರಾಸು, ಟಾಟಾ ಜಿಪ್, ಯಾವುದೇ ಗಾಡಿ ಬೇಕು ಅಂತ ಹೇಳಿದ್ರು ನಿಮಗೆ ಏನೂ ಟೆನ್ಷನ್ ಇಲ್ಲದೆ ಗಾಡಿಗಳು ತೊಗೊಬೋದು. ಇಲ್ಲಿಗೆ ಬಂದರೆ ನಿಮಗೆ ಯಾವ ಗಾಡಿ ಬೇಕು ಅನ್ನೋರು ಇಲ್ಲಿ ಬಂದು ತೊಗೊಬೋದು. ನೋಡ್ತಾ ಇರ್ಬೋದು, ಇಲ್ಲಿ ಓಮಿನಿಗಳದ್ದೊಂದು ಫುಲ್ ಲೈನ್ ಇದೆ, ಓಮಿನಿ, ಝೆನ್, ಸ್ವಿಫ್ಟು, ಹಾಗೆಯೇ ಅಶೋಕ್ ಲೈಲ್ಯಾಂಡ್ ದೋಸ್ತ್ ನೋಡ್ತಾ ಇರ್ಬೋದು. ಅದು ಅಷ್ಟೇ ತುಂಬಾ ಗಾಡಿಗಳು ಇಲ್ಲಿ ಸ್ಟಾಕಲ್ಲಿದೆ. ಬೇಕು ಅಂದರೆ ಇನೋವಾ ಇದೆ, ಡಸ್ಟರ್ಗಳಿದೆ, ಮಾರುತಿ ಅಲ್ಲ ಟೊಯೋಟಾದು ಅರ್ಬನ್ ಕ್ರೂಸರ್ ಇದೆ. ಹೊಸ ಹೊಸ ಗಾಡಿಗಳು ಸಮೇತ ಇಲ್ಲಿದೆ. ಈ ಶ್ರೀರಾಮ್ ಯಾರ್ಡ್ ಅಂತಲೇ ಹೇಳ್ಬೋದು, ಶ್ರೀರಾಮ್ ಆಟೋ ಮಾಲ್ ಅಂತ ಹೇಳ್ಬಿಟ್ಟು ಬರುತ್ತೆ. ನೋಡ್ತಾ ಇರ್ಬೋದು ಗಾಡಿದು ನಂಬರ್ಗಳು ಇದೆಲ್ಲ, ಗಾಡಿದು ಸೀರಿಯಲ್ ನಂಬರ್ಸ್ ಇದೆಲ್ಲ ಬರುತ್ತೆ. ಅದನ್ನು ಇಲ್ಲಿ ಗಾಡಿಗಳಿಗೆ ಹಾಕಿ ಇಟ್ಟಿದ್ದಾರೆ. ಹೋಂಡಾದು ಗಾಡಿ ಹೋಂಡಾ ಇದಿದೆ, ಹಾಗೆಯೇ ಹೋಂಡಾ ಸಿಟಿ ಓಲ್ಡ್ ಮಾಡಲ್ ಇದೆ. ಪ್ರತಿಯೊಂದು ಗಾಡಿ ತುಂಬಾ ಗಾಡಿಗಳಿದೆ. ಗೂಡ್ಸ್ ಗಾಡಿಗಳಾಗಲಿ ಇದಾಗಲಿ ಪ್ರತಿಯೊಂದು ಗಾಡಿಗಳು ಇದೆ. ಹೋಂಡಾ ಇದಂತೂ ನೋಡ್ತಾ ಇರ್ಬೋದು, ಹೋಂಡಾ ಇಯೋನ್ ಇದೆ, ಸ್ಯಾಂಟ್ರೋ ಇದೆ, ಗ್ರ್ಯಾಂಡ್ ಐಟನ್ ಇದೆ, ತುಂಬಾ ಗಾಡಿಗಳು. ಹಾಗೆಯೇ ಬ್ರೀಝಾ ಬೇಕು ಅನ್ನೋರು ಬ್ರೀಝಾನು ತೊಗೊಬೋದು. ಬ್ರೀಝಾನು ಲೇಟೆಸ್ಟ್ ಗಾಡಿಗಳೇ ಇದೆ, ಏನೂ ತೊಂದರೆ ಇಲ್ಲ. ಲೇಟೆಸ್ಟ್ ಗಾಡಿ ಬೇಕು ಅಂತ ಹೇಳಿದ್ರೆ ಅದು ಇದೆ. ಯಾವುದೇ ಗಾಡಿ ಬೇಕಾದರೂ ನಿಮಗೆ ಇಲ್ಲಿ ಸಿಗ್ತಾ ಇದೆ. ವಾಕ್ಸ್ ವ್ಯಾಗನ್ ಗಾಡಿಗಳು ಇದೆ. ಹುಂಡಾಯ್ದಂತೂ ತುಂಬಾ ಕಲೆಕ್ಷನ್ಸ್ ಇದೆ. ಹುಂಡಾಯಿ ಮಾರುತಿ ಅಂತೂ ತುಂಬಾ ಕಲೆಕ್ಷನ್ ಇದೆ. ಮಾರುತಿ ಸಿಯಾಜು ಇದೆ, ಇಲ್ಲೊಂದು ಹುಂಡಾಯಿ i10 ಇದೆ, ಹುಂಡಾಯಿ i20 ಇದೆ. ಪ್ರತಿಯೊಂದು ಗಾಡಿಗಳಿದೆ. ಮಾರುತಿ ರಿಡ್ಸ್ಗಳು ನೋಡಿ ಹೇಗಿದೆ ಅಂತ. ಇಗ್ನಿಸ್ ಇದೆ. ಹಾಗೆಯೇ ಸ್ವಿಫ್ಟು ಹೊಸ ಗಾಡಿ ಬೇಕು ಅಂದರೂ ಸಿಗುತ್ತೆ ನಿಮಗೆ, ಹೊಸ ಗಾಡಿಗಳಿಂದ ನಿಮಗೆ ಸಿಗುತ್ತೆ. ಇನ್ನೂ ತುಂಬಾ ಕಲೆಕ್ಷನ್ಸ್ ಇದೆ, ತುಂಬ ಉದ್ದಕ್ಕೂ ಕಲೆಕ್ಷನ್ಸ್ ಇದೆ. ನೋಡ್ತಾ ಇರ್ಬೋದು ಸ್ವಿಫ್ಟ್ಗಳಂತೂ ತುಂಬಾ ಗಾಡಿಗಳು, ಸ್ವಿಫ್ಟ್ಗಳು ತುಂಬಾ ಗಾಡಿಗಳಿದೆ. ಇಲ್ಲಿ ಬಿಸಿಲದು ಸ್ವಲ್ಪ ಒಂದು ಎಫೆಕ್ಟಿವ್ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಆದರೂ ಆದಷ್ಟು ಇದರಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಗಾಡಿಗಳನ್ನ. ನೋಡ್ತಾ ಇರ್ಬೋದು, ತುಂಬಾ ಪರ್ಫೆಕ್ಟು, ತುಂಬಾ ಗುಡ್ ಕಂಡೀಷನಲ್ಲಿ ಗಾಡಿಗಳಿದೆ. ನಾನು ಇವತ್ತಿರೋಂಥದ್ದು ಬಂದು ಶ್ರೀರಾಮ್ ಆಟೋ ಮಾಲ್ ಅಂತಲೇ ಬರುತ್ತೆ ಇದು ಮೈಸೂರಲ್ಲಿ, ಶ್ರೀರಾಮ್ ಆಟೋ ಮಾಲ್ ಮೈಸೂರು. ಮೈಸೂರು ಅಂದರೆ ಮಾತ್ರಕ್ಕೆ ಮೈಸೂರವ್ರಿಗೆ ಮಾತ್ರ ಅಂತಲ್ಲ, ಇದು ಆಲ್ ಓವರ್ ಕರ್ನಾಟಕ ಎಲ್ಲಿಂದ ಬೇಕಾದರೂ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಈ ತಿಂಗಳು ಡಿಸೆಂಬರ್ 29ಕ್ಕೆ ಮೇಳ ಇದೆ, ಹರಾಜು ಮೇಳ ಅಂತ ಹೇಳ್ಬೋದು. ಆ ಒಂದು ಇದಕ್ಕೆ ಬಂದು ಪಾರ್ಟಿಸಿಪೇಟ್ ಮಾಡ್ಬೋದು. ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಒಂದು 20,120 ರೂಪಾಯಿ ನೀವು ಇದು ಮಾಡಿ ನೀವು ಹರಾಜಲ್ಲಿ ಭಾಗವಹಿಸ್ಬೋದು. ಪೋಲೋಗಳು ನೋಡಿ ಗೈಸ್, ಪೋಲೋಗಳು ಎಷ್ಟು ಬೇಕು, ಯಾವ ಯಾವ ಥರದ ಗಾಡಿಗಳು ಬೇಕು, ಎಲ್ಲ ಗಾಡಿಗಳು ಪೋಲೋಗಳು ಇದೆ. ತುಂಬಾ ಗಾಡಿಗಳಿದೆ ಪೋಲೋಗಳು. ಎಲ್ಲೆಲ್ಲಿ ತೋರಿಸ್ಲಿ, ಯಾವುದೆಲ್ಲ ಗಾಡಿಗಳು ತೋರಿಸ್ಲಿ ಅನ್ನೋದು ಒಂದು ಕನ್ಫ್ಯೂಷನಲ್ಲಿದ್ದೀನಿ. ಅದು ಬಿಟ್ಟರೆ ಗಾಡಿಗಳಂತೂ ತುಂಬಾ ಇದೆ. ಇಲ್ಲಿ ನೋಡಿ ಯಾವ ಥರದ ವೀಲೆಲ್ಲ ಹಾಕಿ ನಿಲ್ಲಿಸಿದ್ದಾರೆ ಅಂತ ಹೇಳಿದ್ರೆ, ಟೈರ್ಗಳು ಎಲ್ಲ ಸೂಪರಾಗಿದೆ ಗೈಸ್. ಗಾಡಿ ಮಾತ್ರ ಜಬರ್ದಸ್ತ್ ಅಂತ ಹೇಳಿದ್ರೆ ಹೇಳ್ಬೋದು. ತುಂಬ ಒಳ್ಳೆ ಕಂಡೀಷನಲ್ಲಿ ಗಾಡಿನೂ ಇದೆ, ನೋಡ್ತಾ ಇರ್ಬೋದು. ಪ್ಯಾಸೆಂಜರ್ ಆಟೋ ಬೇಕಾ, ಅದು ತೊಗೊಳ್ಳಿ. ಇಲ್ಲಿ ನೋಡಿ ತುಂಬಾ ಗಾಡಿಗಳಿದೆ. ಯಾವುದೇ ಗಾಡಿಗಳು ಬೇಕು ಅಂದರೆ ನಿಮಗೆ ಟಾಟಾ ಏಸ್ ಆಗಲಿ, ಇಲ್ಲ ನೋಡ್ತಾ ಇರ್ಬೋದು ಇಲ್ಲಿ ಟಾಟಾ ಏಸು, ಓಮ್ನಿ, ಪ್ರತಿಯೊಂದು ಗಾಡಿಗಳು, ಗೂಡ್ಸ್ ಗಾಡಿಗಳು ತುಂಬಾ ಲೈನ್ ಇದೆ. ಅಲ್ಲಿಂದ ಇಲ್ಲಿ ತನಕ ಬಂದು ಇಲ್ಲಿಂದ ಇನ್ನೂ ಹಿಂದೆ ಇನ್ನೂ ಇದೆ. ಬಟ್ ಅಷ್ಟು ಈ ವಿಡಿಯೋದಲ್ಲಿ ಕವರ್ ಆಗೋದು ಸ್ವಲ್ಪ ತೊಂದರೆನೇ. ಇಲ್ಲಿ ನೋಡ್ತಾ ಇರ್ಬೋದು ಲೈಲನ್ ದೋಸ್ತ್ ಇದೆ, ಟಾಟಾ ಏಸ್ ಎರಡು ಕಡೆನೂ ಇದೆ. ಯಾವ ಕಡೆ ತೋರಿಸ್ಲಿ ಅನ್ನೋದು ನನಗೆ ಕನ್ಫ್ಯೂಸ್ ಆಗ್ತಾ ಇದೆ. ನೋಡ್ತಾ ಇರ್ಬೋದು ಇಲ್ಲೂ ನೋಡಿ ಟಾಟಾ ಎಸ್ಗಳು ಲೈನ್. ಕಂಟೈನರ್ ಬೇಕಾ, ಹೈಟ್ ಬಾಡಿ ಬೇಕಾ, ನಾರ್ಮಲ್ ಬಾಡಿ ಬೇಕಾ, ಪ್ರತಿಯೊಂದು ಗಾಡಿಗಳು ಇಲ್ಲೂ ನಿಮಗೆ ಸಿಗ್ತಾ ಇದೆ.
ತುಂಬಾ ಗಾಡಿಗಳಿದೆ, ತುಂಬಾ ಅಂತ ಹೇಳಿದ್ರೆ ತುಂಬಾ ಗಾಡಿಗಳು ನಿಮಗೆ ಇಲ್ಲಿದೆ. ಇಲ್ಲಿ ಯಾವುದೇ ಟೆನ್ಷನೂ ಇಲ್ಲ ನಿಮಗೆ. ಯಾಕೆಂತ ಹೇಳಿದ್ರೆ ಎಲ್ಲ ಪ್ರತಿಯೊಂದೂ ನಿಮಗೆ ಸೇಫಾಗಿರುತ್ತೆ. ಇಷ್ಟು ಜನ ಸೆಕ್ಯೂರಿಟಿಗಳು, ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಜನ ಸೆಕ್ಯೂರಿಟಿಗಳು ಇರ್ತಾರೆ ಇಲ್ಲಿ ಅಂತ ಹೇಳ್ಬಿಟ್ಟು. ಸೆಕ್ಯೂರಿಟಿಗಳು ಇಷ್ಟು ಜನ ಇರ್ತಾರೆ. ಗಾಡಿ ತೊಗೊಳ್ಳೋ ಉದ್ದೇಶ ಇದ್ದರೆ ಆರಾಮಾಗಿ ಈಗ ಭಾನುವಾರ ಇಲ್ಲಿ ಆಪ್ಷನ್ ಇದೆ, ಆಪ್ಷನ್ ಮೇಳ ಇದೆ. ಭಾನುವಾರ ಆಕ್ಷನ್ ಇದ್ದರೆ, ಹರಾಜು ಮೇಳ ಇದ್ದರೆ ನಿಮಗೆ ನೀವು ಬಂದು ಶನಿವಾರ ಬಂದು ಒಂದು ದಿನ, ಇಲ್ಲ ಶುಕ್ರವಾರ ಶನಿವಾರ ಬಂದು ನೀವು ಗಾಡಿಗಳನ್ನ ನೋಡಿ ಸೆಲೆಕ್ಟ್ ಮಾಡಿ ನಿಮ್ಮ ಒಬ್ಬ ಮೆಕ್ಯಾನಿಕ್, ನಿಮ್ಮ ಜೊತೆಯಲ್ಲೇ ಒಬ್ಬ ಮೆಕ್ಯಾನಿಕನ್ನು ಕರ್ಕೊಂಬಂದು ತೋರಿಸ್ಬೋದು, ಎಲ್ಲ ಚೆಕ್ ಮಾಡ್ಕೋಬೋದು, ಗಾಡಿನ ಎಲ್ಲ ನೋಡಿ ತೊಗೊಂಡೋಗ್ಬೋದು. ತೊಗೊಂಡೋಗೋ ದಿನನೂ ಬೇಕಾದರೆ ನಿಮ್ಮ ಮೆಕ್ಯಾನಿಕನ್ನು ಜೊತೆಲಿ ಕರ್ಕೊಂಬರ್ಬೋದು, ಅದೇನು ತೊಂದರೆ ಇಲ್ಲ. ಆರಾಮಾಗಿ ಬಂದು ಗಾಡಿ ನೋಡಿ ಇದು ಮಾಡಿ ಚೆಕ್ ಮಾಡಿ ತೊಗೊಂಡೋಗ್ಬೋದು. ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲಿ ಇರಲ್ಲ ನಿಮಗೆ. ಈಗ ಒಂದು ಇದರಡಿದೆ, ಯಾಕೆಂತ ಹೇಳಿದ್ರೆ ಇಲ್ಲಿ ಐಟಮ್ಗಳು ಬಿಚ್ಕೊಂಡಿರ್ತಾರೆ ಹಾಗೆ ಹೀಗೆ ಅಂತ ಬಿಟ್ಟು ಅದನ್ನು ನೀವು ನಿಮ್ಮ ಸ್ವಂತ ಮೆಕ್ಯಾನಿಕನ್ನು ಕರ್ಕೊಂಬಂದು ಚೆಕ್ ಮಾಡಿಸಿ ನೀವು ಗಾಡಿ ತೊಗೊಂಡೋಗ್ಬೋದು. ಆ ಪರ್ಮಿಷನು ನಿಮಗೆ ಸಿಗುತ್ತೆ. ಜೊತೆಗೆ ಆಲ್ ಓವರ್ ಕರ್ನಾಟಕ ಎಲ್ಲಿಗೆ ಬೇಕಾದರೂ ನಿಮಗೆ ಲೋನ್ ಸಿಗೋಂಥ ಒಂದು ಇದಿರುತ್ತೆ ಇಲ್ಲಿ. ಆಲ್ ಓವರ್ ಕರ್ನಾಟಕ ಎಲ್ಲಿಗೆ ಬೇಕಾದರೂ ನಿಮಗೆ ಲೋನು ಸಿಗುತ್ತೆ. ಅದು ಲೋನಲ್ಲೂ ಯಾವುದೇ ಟೆನ್ಷನ್ ಇರಲ್ಲ. ಹಾಗೆಯೇ ಜೀತೋಗಳು ಇಲ್ಲಿ ನೋಡ್ತಾ ಇರ್ಬೋದು. ಜೀತೋಗಳು ಮ್ಯಾಕ್ಸಿಮಮ್ ಪ್ಲಸ್ ಇದೆ, ಜೀತೋಗಳಿದೆ. ಜೀತೋಗಳು ಎಷ್ಟು ಬೇಕೋ ಅಷ್ಟು ಗಾಡಿಗಳಿದೆ. ಹಾಗೆಯೇ ಜೀತೋಗಳಿದೆ, ಟಾಟಾ ಏಸ್ ಇದೆ, ಯಾವುದೆಲ್ಲ ತೋರಿಸ್ಲಿ. ಇಂಟ್ರಾ ಗಾಡಿಗಳು ನೋಡಿ ಗೈಸ್, ಇಂಟ್ರಾ ಗಾಡಿಗಳು ಇನ್ನೂ ಇದೆ ಅಲ್ಲಿ ಒಳಗಡೆ. ಒಳಗಡೆ ಇನ್ನೂ ತುಂಬಾ ಗಾಡಿಗಳಿದೆ, ತುಂಬಾ ಗಾಡಿಗಳಿದೆ. ನಾನು ಅದಕ್ಕೆಲ್ಲ ಇವಾಗ ಹೋಗಿಲ್ಲ, ಯಾಕೆಂತ ಹೇಳಿದ್ರೆ ಅಲ್ಲಿ ಹೋದರೆ ಈಗ ತುಂಬಾ ಲೇಟ್ ಆಗುತ್ತೆ. ಆ ಒಂದು ಇದರಿಂದ ನಾವು ಹೋಗಲಿಲ್ಲ. ಇನ್ನೋವಾ ಇದು ಇಲ್ಲಿ ಮಾಡಲು ಡೀಟೇಲ್ ಈಗ ನನ್ನ ವೀಡಿಯೋದಲ್ಲಿ ನಾರ್ಮಲಾಗಿ ಮಾಡಲು ಡೀಟೇಲಲ್ಲಿ ಹೇಳಿನೇ ವೀಡಿಯೋ ಹಾಕಿರ್ತೀನಿ, ಬಟ್ ಇದರಲ್ಲಿ ಮಾಡಲು ಡೀಟೇಲ್ ಯಾವುದು ಹಾಕಲ್ಲ. ಅರ್ಬನ್ ಕ್ರೂಸರ್ ನಂಬರ್ಗಳು ಬೇಕಾದರೆ ಇದೆ ನೋಡಿ ಚೆಕ್ ಮಾಡ್ಕೋಬೋದು. ಇಲ್ಲ ಈಗ ಬರ್ತಾರಂಥ ಕಾಂಟ್ಯಾಕ್ಟ್ ನಂಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಕೊಬೋದು. ಯಾವುದೇ ಗಾಡಿಗಳದ್ದು ಡೀಟೇಲ್ ಬೇಕು ಇದು ಬೇಕು ಅಂತ ಹೇಳಿದ್ರು ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಓಮ್ನಿಗಳು ನೋಡಿ ಎಷ್ಟು ಇದೆ ಅಂತ, ಓಮ್ನಿಗಳು ತುಂಬ ಇದೆ. ಟ್ಯಾಕ್ಟ್ರ್ ಬೇಕಾದರೆ ಟ್ಯಾಕ್ಟ್ರು ನಿಮಗೆ ಸಿಗುತ್ತೆ, ಅದನ್ನು ನಾನು ತೋರಿಸ್ತೀನಿ ವೀಡಿಯೋದಲ್ಲಿ, ನೋಡ್ತಾಯಿರಿ. ಓಮ್ನಿಗಳು ಪ್ರತಿಯೊಂದು ಗಾಡಿನೂ ನಿಮಗೆ ಸಿಗ್ತಾ ಇದೆ. ಯಾವುದೇ ಒಂದು ಇದಿಲ್ಲದೆ ಟೆನ್ಷನ್ ಇಲ್ಲದೆ ನೀವು ಗಾಡಿ ತೊಗೊಬೋದು. ಇಲ್ಲಿ ನೋಡ್ತಾ ಇರ್ಬೋದು ದೋಸ್ತು, ಅಲ್ಲಿಂದನೂ ದೋಸ್ತಿದೆ. 1 2 3 4 5 6 7 8 9 10 11 12 ಇಲ್ಲೇ ಇಷ್ಟು ದೋಸ್ತುಗಳು ನಿಂತಿದೆ. ಅಲ್ಲಿಂದನೂ ನಿಂತಿತ್ತು, ತೋರಿಸಿದೆ ನಾನು ನಿಮಗೆ. ಹಾಗೆಯೇ ಇಲ್ಲೂ ಗಾಡಿಗಳಿದೆ, ಟ್ಯಾಕ್ಟ್ರುಗಳಿದೆ, ಗೂಡ್ಸ್ ಆಟೋಗಳು ಬೇಕು ಅಂತ ಹೇಳಿದ್ರೆ ಅದು ಸಿಗುತ್ತೆ, ಪ್ಯಾಸೆಂಜರ್ ಆಟೋಗಳು ಬೇಕು, ಪ್ರತಿಯೊಂದು ಯಾವುದೇ ಗಾಡಿ ಬೇಕು ಅಂತ ಹೇಳಿದ್ರೆ ನಿಮಗೆ ಸಿಗುತ್ತೆ. ಆಲ್ ಓವರ್ ಕರ್ನಾಟಕ ಎಲ್ಲಿಂದ ಬೇಕಾದರೂ ನೀವು ಬಂದು ತೊಗೊಂಡೋಗ್ಬೋದು. ಯಾವುದೇ ಟೆನ್ಷನ್ ಇಲ್ಲದೆ ನೀವು ಗಾಡಿಗಳನ್ನ ತೊಗೊಂಡೋಗ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ತುಂಬಾ ಗಾಡಿಗಳು ಇಲ್ಲೂ ನಿಂತಿದೆ.
ಫೈನಾನ್ಸದಾಗಲಿ ಯಾವುದೇ ತಲೆಗೆಡ್ಸ್ಕೊಳ್ಳೋಂಗಿಲ್ಲ. ನಿಮ್ಮ ಪ್ರೊಫೈಲ್ ಚೆನ್ನಾಗಿದ್ದರೆ ಎಲ್ಲಿ ಬೇಕಾದ್ರೂ ಆಲ್ ಓವರ್ ಕರ್ನಾಟಕ ಎಲ್ಲಿಗೆ ಬೇಕಾದರೂ 70ರಿಂದ 80% ಅದು ಇದು ನೋಡ್ತಾರೆ, ಗಾಡಿ ಯಾವುದು, ನಿಮ್ಮ ಪ್ರೊಫೈಲ್ ಏನು ಅನ್ನೋ ಒಂದು ಡಿಪೆಂಡ್ ಮೇಲೆ 70ರಿಂದ 80% ತನಕನೂ ನಿಮಗೆ ಲೋನ್ ಸಿಗುತ್ತೆ. ನೋಡ್ತಾ ಇರ್ಬೋದು, ತುಂಬಾ ಪರ್ಫೆಕ್ಟಾಗಿ ತುಂಬ ಕಂಡೀಷನ್ ಗಾಡಿಗಳು. ಫೋರ್ಸದು ಟ್ಯಾಕ್ಟ್ರ್ ಇದೆ ಗೈಸ್, ನಾನು ನೋಡಿರಲಿಲ್ಲ. ಫೋರ್ಸು ಒಳ್ಳೆ ಪವರ್ಫುಲ್ ಟ್ಯಾಕ್ಟ್ರು. ಫೋರ್ಸ್ ಕೇಳಿದ್ದೆ ನಾನು, ಬಟ್ ನೋಡಿರಲಿಲ್ಲ, ಇವತ್ತು ನೋಡ್ತಾ ಇದ್ದೀನಿ. ಫೋರ್ಸದು ಒಂದು ಟ್ಯಾಕ್ಟ್ರ್ ಇದೆ, ಮಹೇಂದ್ರದಿದೆ, ತುಂಬಾ ಇದೆ, ತುಂಬಾ ಟ್ಯಾಕ್ಟ್ರುಗಳು ತುಂಬಾ ಇದೆ. ಇಲ್ಲೇ ನನ್ನ ದೋಸ್ತ್ ಇಲ್ಲೊಂದಿದೆ. ಓಮ್ನಿ ನೋಡ್ತಾ ಇರ್ಬೋದು, ಓಮ್ನಿಗಳು ಇಲ್ಲೂ ತುಂಬಾ ಓಮ್ನಿಗಳು ಇಲ್ಲೂ ನಿಂತಿದೆ. ಯಾವುದೇ ಥರದ ಟೆನ್ಷನ್ ಇಲ್ಲದೆ ಗಾಡಿಗಳನ್ನ ತೊಗೊಂಡೋಗ್ಬೋದು. ಈಕೋ ಲೋ ಬಜೆಟ್ ಗಾಡಿಗಳು ನಿಮಗೆ ತುಂಬಾ ಇದೆ. ಹಾಗೆಯೇ ಆಲ್ಟೋಸು ನಾನು ತೋರಿಸಿಲ್ಲ, ಆಲ್ಟೋಸು ಒಂದು ಜಲಕ್ ಹಂಗೇ ತೋರಿಸ್ತೀನಿ ನಾನು, ಯಾಕೆಂತ ಹೇಳಿದ್ರೆ ಈಗ ತುಂಬ ಲೆಂತ್ ಆಗ್ಬಿಡುತ್ತೆ ವೀಡಿಯೋ. ಗೈಸ್, ಆಲ್ಟೋ ಗಾಡಿಗಳು ನೋಡ್ತಾ ಇರ್ಬೋದು, ಇದು ಅಷ್ಟೇ ತುಂಬಾ ಗಾಡಿಗಳು, ಆಲ್ಟೋ ಗಾಡಿಗಳು ತುಂಬಾ ಇದೆ. ಅದು ತುಂಬಾ ಗಾಡಿಗಳಿದೆ ನೋಡಿ, ಇಲ್ಲಿ ಲೈನಾಗಿ ನಿಂತಿದೆ. ಬಿಸಿಲು ಆ ಕಡೆಯಿಂದ ಇರೋದ್ರಿಂದ ಸ್ವಲ್ಪ ತೊಂದರೆ ಆಗ್ತಾಯಿದೆ ಗೈಸ್, ಸಾರಿ. ಹಾಗೆ ನಾವು ನೋಡ್ತಾ ಇರ್ಬೋದು, ಫೋನಲ್ಲಿ ಶೂಟ್ ಮಾಡ್ತಾಯಿದ್ದೀನಿ, ಯಾಕೆಂತ ಹೇಳಿದ್ರೆ ಲೈಟಿಂಗ್ ತೊಂದರೆ ಬರಬಾರ್ದು ಅಂತ. ಆದ್ರೂ ಸ್ವಲ್ಪ ತೊಂದರೆಗಳು ಬರ್ತಾಯಿದೆ, ಸಾರಿ, ಅಡ್ಜಸ್ಟ್ ಮಾಡಿ. ಆದಷ್ಟು ಕ್ಲಿಯರಲ್ಲಿ ನಾನು ತೋರಿಸ್ತೀನಿ. ಈಗ ಮೇಳ ಇರುತ್ತೆ, ಮೇಳದ ದಿನವೂ ನನ್ನ ಚಾನಲಲ್ಲಿ ವೀಡಿಯೋ ಬರುತ್ತೆ, ಅದರಿಂದ ವೀಡಿಯೋ ನೋಡ್ತಾಯಿರಿ. ಬಲೆನೋ ನೋಡಿ ಗೈಸ್, ಹೊಸ ಬಲೆನೋ ಇದೆ. ಹಾಗೆಯೇ ಇದು ಸೆಲೆರಿನೋ ಅಲ್ಲ, ಎ ಸ್ಟಾರು ಅಲ್ವ, ಹಾಂ ಎಸ್, ಎ ಸ್ಟಾರು ಆಟೋಮೆಟಿಕ್ಕು ABS ಜೊತೆಗಿದೆ. ಆಟೋಮೆಟಿಕ್ ಗಾಡಿ ಗೈಸ್ ಇದು. ಇದು ಬಂದು ಆಟೋಮೆಟಿಕ್ ಗಾಡಿ ABS ಜೊತೆಗಿದೆ. ಮಾರುತಿ ಎ ಸ್ಟಾರು. ಇದು ಬಂದು ಮಾರುತಿ ಆಲ್ಟೋ, ಈ ಮಾಡಲಲ್ಲಿ ಇದೆ. ಲೇಟೆಸ್ಟ್ ಆಲ್ಟೋ ಬೇಕು ಅಂತ ಹೇಳಿದ್ರೆ ಅದು ಇದೆ, ಆಲ್ಟೋ LX. ಇಲ್ಲಿ ನೋಡಿ ಇದು ಇದೆ, ಇದು K10 ಅಂತ ಆಲ್ಟೋ. ಹಾಂ, ಇಲ್ಲೊಂದು K10 ಇದೆ, VXI, AC power steering ಇದೆಲ್ಲ ಬರೋಂಥದ್ದು. ಇದು AC power steering, power windows ಇದೆಲ್ಲ ಬರೋಂಥದ್ದು. VXI ಇದು ಅಷ್ಟೇ, VXIಯಲ್ಲಿದೆ. ಇದು AC power steering, power windows ಇದೆಲ್ಲ ಬರುತ್ತೆ. ಇದು VXIನೇ. ಆಲ್ಟೋನು ತುಂಬಾ ಗಾಡಿಗಳಿದೆ. ಇದೆಲ್ಲ ಗಾಡಿಗಳು ನೀವು ಒಳ್ಳೆ ಒಂದು ಚಾನ್ಸಲ್ಲಿ ತೊಗೊಬೋದು, ಒಳ್ಳೆ ಒಂದು ಚಾನ್ಸಲ್ಲಿ ಇದು ಮಾಡ್ಕೋಬೋದು. ಹಾಗೆಯೇ ನಾನು ಈಕೋ ಗಾಡಿಗಳು ಇನ್ನೊಂದು ಸಲ ತೋರಿಸ್ತೀನಿ ನಿಮಗೆ. ತುಂಬ ಜನಕ್ಕೆ ಒಳ್ಳೆ ಒಂದು ಇದು ಬರೋಂಥದ್ದು ನೋಡ್ತಾ ಇರ್ಬೋದು. ಇಲ್ಲಿ ಈಕೋ ಗಾಡಿಗಳು ತುಂಬಾ ಕಲೆಕ್ಷನ್ಸು ಈಕೋ ಇದೆ, ಮಾರುತಿ ರಿಟ್ಜ್ ಇದೆ. ಮಾರುತಿ ಗಾಡಿಗಳಂತೂ ತುಂಬಾ ಇದೆ ಗೈಸ್, ತುಂಬಾ ಇದೆ. ಏನೂ ತಗೋತಿಲ್ಲ, ಮಾರುತಿ ಗಾಡಿಗಳು ತುಂಬ ಇದೆ. ನಿಮಗೆ ಯಾವುದೇ ಥರದ ಡೀಟೇಲ್ಸ್ ಇದೆಲ್ಲ ಬೇಕು ಅಂತ ಹೇಳಿದ್ರು ನೀವು ಇಲ್ಲಿ ಬರ್ತಾರಂಥ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಪ್ರತಿಯೊಂದು ಡೀಟೇಲ್ಸನ್ನು ನೀವು ತೊಗೊಬೋದು. ಇವತ್ತು ಶ್ರೀರಾಮ್ ಆಟೋಮಾಲಲ್ಲಿದ್ದೀನಿ. ನಿಮಗೆ ಬೇಕಾದಂಥ ಎಲ್ಲ ಪ್ರತಿಯೊಂದು ಗಾಡಿಗಳು A to Z ಗಾಡಿಗಳು ಈ ಒಂದು ವೀಡಿಯೋದಲ್ಲಿ ಬರ್ತಾ ಇದೆ. ವೀಡಿಯೋ ಫುಲ್ ನೋಡಿ, ಕಂಪ್ಲೀಟ್ ನೋಡಿ. ವಿಡಿಯೋ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ.
ಲೋನ್ ಆಪ್ಷನ್ ಜೊತೆಗೆ, ಹಾಗೆಯೇ ನಿಮಗೆ ಒಂದು ಒಳ್ಳೆಯ ಒಂದು ಆಪ್ಷನ್ ಜೊತೆಗೆ, ಹಾಗೆಯೇ ಶ್ರೀರಾಮ್ ಆಟೋ ಮಾಲ್ ಒಂದು ಹರಾಜು ಮೇಳ ನಡೀತಾ ಇದೆ. ಹರಾಜು ಮೇಳ ಅಂದ ತಕ್ಷಣ ಗಾಡಿ ಖರಾಬ್ ಗಾಡಿ, ಕಂಡಮ್ ಗಾಡಿ ಅಂತಲ್ಲ, ನಿಮಗೆ ನಿಮ್ಮ ಒಂದು ಕಾಸಿಗೆ ತಕ್ಕಂತೆ ಕಜ್ಜಾಯ ಅಂತ ಹೇಳೋ ಒಂದು ಕಂಡೀಷನಲ್ಲಿ ಪ್ರತಿಯೊಂದು ಗಾಡಿ A to Z ಎಲ್ಲ ಗಾಡಿಗಳು ನಿಮಗೆ ಸಿಗುತ್ತೆ. ಯಾವುದೇ ಸೆಗ್ಮೆಂಟ್ ಗಾಡಿಗಳು ಬೇಕು ಅಂತ ಹೇಳಿದ್ರು ಸಿಗುತ್ತೆ, ಪ್ರೈವೇಟ್ ಕಾರ್ಗಳು ಬೇಕಾದರೂ ಸಿಗುತ್ತೆ, ಕಮರ್ಷಿಯಲ್ ಗೂಡ್ಸ್ ವೆಹಿಕಲ್ಸ್ ಬೇಕು ಅಂತ ಹೇಳಿದ್ರು ನಿಮಗೆ ಸಿಗುತ್ತೆ. ಹಾಗೆಯೇ ಈ ತಿಂಗಳು 29ಕ್ಕೆ ಹರಾಜು ಮೇಳ ಇದೆ. ಗಾಡಿ ತೊಗೊಳ್ತೀವಿ, ಹರಾಜು ಮೇಳದಲ್ಲಿ ಗಾಡಿ ತೊಗೊಳ್ತೀವಿ ಅಂತ ಹೇಳಿದ್ರೆ ನೀವು ಬಂದು ತೊಗೊಂಡೋಗ್ಬೋದು. ಈ ತಿಂಗಳು 29ಕ್ಕೆ ನಿಮಗೆ ಗಾಡಿ ಹರಾಜಿದೆ. ಅವತ್ತು ಬಂದು ಪಾರ್ಟಿಸಿಪೇಟ್ ಮಾಡ್ಬೋದು. ಪಾರ್ಟಿಸಿಪೇಟ್ ಮಾಡೋಕ್ಕೆ ನಿಮಗೆ ಬೇಕಾಗಿರೋಂಥದ್ದು ಬರೀ ಒಂದು 20,120 ರೂಪಾಯಿ ನೀವು ಒಂದು ಪೇ ಮಾಡಿ ಒಂದು ಇದು ತೊಗೊಬೇಕಾಗುತ್ತೆ. ಅದು ತೊಗೊಂಡು ಜಾಯ್ನ್ ಆದರೆ ನೀವು ಹರಾಜು ಮೇಳದಲ್ಲಿ ಭಾಗವಹಿಸ್ಬೋದು. ಅದಾದಮೇಲೆ ನಿಮಗೆ ಗಾಡಿಗಳು ಆದರೆ ಓಕೆ, ಆಗಿಲ್ಲ ಅಂತ ಹೇಳಿದ್ರೆ ನಿಮ್ಮ ಒಂದು 20,000 ಏನು ಅಮೌಂಟ್ ಇದೆ ಆ ಅಮೌಂಟು ಸ್ಪಾಟಲ್ಲಿ ನಿಮಗೆ ರಿಫಂಡ್ ಆಗುತ್ತೆ. ಯಾವುದೇ ಟೆನ್ಷನ್ ಇಲ್ಲ, ತಲೆನೋವಿಲ್ಲ. 120 ರೂಪಾಯಿ ಮಾತ್ರ ನಿಮಗೆ ಒಂದು ಇದು ಎಂಟ್ರಿ ಫೀಸ್ ಚಾರ್ಜ್ ಅಂತ ಹೇಳ್ಬಿಟ್ಟು ಬರುತ್ತೆ. ಆ ಒಂದು ಇದು ಬಿಟ್ಟರೆ ಬೇರೆ ಯಾವುದೇ ಒಂದು ನಿಮಗೆ ಫೀಸ್ ಇದು ಬರಲ್ಲ. ಇದರಲ್ಲಿ ಹರಾಜಿಗೆ ಜಾಯ್ನ್ ಆಗಬೇಕು, ನೀವು ಎಂಟ್ರಿ ಆಗಬೇಕು ಅಂತ ಹೇಳಿದ್ರೆ 20,120 ರೂಪಾಯಿ ಕಟ್ಟಿಡಬೇಕಾಗುತ್ತೆ. ಅದಾದಮೇಲೆ ನೀವು ಭಾಗವಹಿಸ್ಬೋದು, ಭಾಗವಹಿಸಿ ಗಾಡಿ ತೊಗೊಂಡು ಹೋಗ್ಬೋದು. ಯಾವುದೇ ಗಾಡಿಗಳು ಬೇಕು ಅಂತ ಹೇಳಿದ್ರು ನಿಮಗೆ ಇಲ್ಲಿ ಸಿಗುತ್ತೆ. ಒಳ್ಳೊಳ್ಳೆ ಗಾಡಿಗಳು, ಒಳ್ಳೊಳ್ಳೆ ಕಾರ್ಗಳಾಗಲಿ, ಇಲ್ಲ ಕಮರ್ಷಿಯಲ್ ವೆಹಿಕಲ್ಗಳಾಗಲಿ, ಯಾವುದೇ ಥರದ ಗಾಡಿಗಳು ಬೇಕು ಅಂತ ಹೇಳಿದ್ರು ಟೂ ವೀಲರ್ಸು ಇದೆ. ನಾನು ಪ್ರತಿಯೊಂದು ಗಾಡಿಗಳದ್ದು ವೀಡಿಯೋಸ್ ಇನ್ನು ನನ್ನ ಮುಂದೆ ನನ್ನ ಚಾನಲಲ್ಲಿ ಇನ್ನು ಮುಂದೆ ಬರ್ತಾ ಇರುತ್ತೆ. ಅದರಿಂದ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಜೊತೆಗೆ ಒಳ್ಳೊಳ್ಳೆ ಗಾಡಿಗಳ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಸಲಾಂ, ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.